ಹತ್ತು ತಲೆಗಳ ರಾವಣ ಕವಿಯ ಕಲ್ಪನೆಯೋ ಅಥವಾ ವಾಸ್ತವವೋ, ದೈಹಿಕವಾಗಿ ಹಾಗೆಯೇ ಇತ್ತು?
ರಾವಣನಿಗೆ 10 ತಲೆ ಅಂತ ಅನ್ನೋದು ಅದು ಆಮೇಲೇನು ಮೂಡಿದ್ದಲ್ಲ. ಅವನು ಎಲ್ಲ ಸಲವೂ 10 ತಲೆ ಇಟ್ಕೊಂಡು ಓಡಾಡಿಲ್ಲ ಅವನು. 10 ತಲೆ ಅನ್ನೋದು ಬರೀ ಕಲ್ಪನೆಯಲ್ಲಿ ಹಾಗೆ ಏನು ಕಾಣಿಸೋದಿಲ್ಲ, ಮೂಲದಲ್ಲಿ ಅದು ಇದೆ. ಅಷ್ಟೆಲ್ಲ ರಾವಣನನ್ನು ಸಾಫ್ಟ್ ಮಾಡಬೇಕಾದ ಅಂಶಗಳೇನು ಕಾಣಿಸೋದಿಲ್ಲ. ಅವನ ವಿದ್ವತ್ತು, ಅವನ ಸಾಮರ್ಥ್ಯ, ಅವನ ಶೋಭೆ, ಅವನ ಕಾಂತಿ, ಅವನ ಹಿನ್ನೆಲೆ.
ಇನ್ನೊಂದು ವಿಚಾರ ನಾನು ಸಣ್ಣ ಚಿಕ್ಕವನಾಗಿದ್ದಾಗಲಿಂದಲೂ ನನಗೆ ಕಾಡ್ತಾ ಇತ್ತು, ರಾವಣನಿಗೆ 10 ತಲೆಗಳು, ಇದು ಏನಿದು 10 ತಲೆಗಳು ಹೇಗೆ, ರಾವಣ ಅದು ಹೇಗೆ ಮಲ್ಕೋತಾನೆ, ಈ ಥರ ನಾವೆಲ್ಲ ಮಾತಾಡ್ತಿದ್ವಿ ಚಿಕ್ಕ ವಯಸ್ಸಿನಲ್ಲಿ.
ಹ್ಮ್ ಹ್ಮ್
10 ತಲೆಗಳಿದ್ದಾಗ ರಾವಣ ಹೇಗೆ ಮಲ್ಕೊಳ್ಳೋಕೆ ಸಾಧ್ಯ, ಮುಖ ಹೇಗೆ ತೊಳ್ಕೊಳ್ಳೋಕೆ ಸಾಧ್ಯ, ಈ ಥರ ಸಣ್ಣ ಸಣ್ಣದ ಭಾಳ ಸಿಲ್ಲಿ ಸಿಲ್ಲಿ ಅಂತ ಅನ್ಸುತ್ತೆ ಇವಾಗ. ಬಟ್ ಚಿಕ್ಕ ಮಕ್ಕಳಿಗಿರುವಂಥ ಕುತೂಹಲ ಅವಾಗಿತ್ತು.
ಹ್ಮ್
ಸೊ 10 ತಲೆಗಳ ರಾವಣ ಅದು ಏನು, ಅದೇನು ಅದು ಕವಿಯ ಕಲ್ಪನೆಯೋ ಅಥವಾ ವಾಸ್ತವವೋ, ದೈಹಿಕವಾಗಿ ಹಾಗೆಯೇ ಇತ್ತು, ಅದನ್ನು ಹೇಗೆ ವರ್ಣಿಸ್ತೀರಿ ನೀವು?
ಹ್ಮ್ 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 ಅದೇ ಈ 10 ತಲೆ ಅನ್ನೋದು ಬಹಳ, ಅಂದರೆ ನೀವು ಹೇಳಿದಾಗೆ ಬಹಳ ತಮಾಷೆಯ ವಿಷಯವೂ ಹೌದು.
ಹೌದು ಹೌದು, ಈ ಥರದ ಹೌದು
ಈಗ ನೆಗಡಿ ಆದರೆ ಏನು ಮಾಡ್ತಾ ಇದ್ದ ಅನ್ನೋ ತರಹ ಎಲ್ಲ ಮುಗಲು ಇದು ಬರ್ತಾ ಇತ್ತ ಅನ್ನೋ ಥರ ಅಂತ.
ಬರ್ತಾ ಇತ್ತು ಅಂತ.
ನಿನ್ನೆ ಮೊನ್ನೆ ಯಾವುದೋ ಇದನ್ನು ನೋಡ್ತಾ ಇದ್ದೆ, ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬಂದಿತ್ತು. ಏನಂದರೆ, ರಾವಣನಿಗೆ 10 ತಲೆ ಇತ್ತು, ರಾಮ ಏನೋ ಕೊಂದು ಬಿಟ್ಟ, ಏನಾದರೂ ಹೆಂಡತಿಗೆ 10 ತಲೆ ಇದ್ದಿದ್ರೆ ಯಾವ ಗಂಡಂಗೂ ಗೆಲ್ಲೋಕಾಗ್ತಿರ್ಲಿಲ್ಲ ಅಂತ.
ಹೌದೌದೌದು ಹೌದೌದೌದು,
10 ತಲೆಯಲ್ಲೂ ಬೈಯೋದಕ್ಕೆ ಶುರು ಮಾಡಿದ್ರೆ ಹೆಂಡತಿ ಅಂತ.
ಸತ್ಯ.
ರಾವಣನಿಗೆ 10 ತಲೆ ಅಂತ ಅನ್ನೋದು ಅದು ಆಮೇಲೇನು ಮೂಡಿದ್ದಲ್ಲ, ಜನ್ಮಜಾತವಾಗಿ ಅಂತ.
ಓಕೆ. ಹ್ಞೂ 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 ಹ್ಞೂ
ಆದರೆ ನಾವಂದುಕೊಳ್ಳುವಂತೆ ಎಲ್ಲ ಹೊತ್ತಿನಲ್ಲೂ 10 ತಲೆ ಇರ್ತಾ ಇರಲಿಲ್ಲ ಅವನಿಗೆ.
ಓಕೆ. ಹ್ಞೂ
ಬೇಕು ಅಂದಾಗ ಬರ್ತಾ ಇತ್ತು, ಬೇಡ ಅಂದಾಗ ಒಂದು ತಲೆಯೇ ಇರ್ತಾ ಇತ್ತು.
ಓಕೆ. ಹ್ಞೂ ಹ್ಞೂ
ಅವನು ಎಲ್ಲ ಸಲವೂ 10 ತಲೆ ಇಟ್ಕೊಂಡು ಓಡಾಡಿಲ್ಲ ಅವನು, ಒಂದೇ ತಲೆಯಲ್ಲೇ ಅವನು ಇರ್ತಾ ಇದ್ದ.
ಓಕೆ. ಹ್ಞೂ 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 ಹ್ಞೂ
ಹಾಗಾಗಿ ದಿನಕೃತ್ಯಗಳು ಅಂತ ಬಂದಾಗ ಅದು ಅನುಕೂಲದ್ದೇನಲ್ಲ.
ಹ್ಞೂ ಹ್ಞೂ ಹ್ಞೂ
10 ತಲೆ,
ಹೌದು
10 ತಲೆ 20 ಕೈ ಅಂತ ಇದೆಯಲ್ಲ, ಕಿರಿಕಿರಿನೇ ಅದು.
ಹೌದು.
ಈಗ ಅವನು ಕಾರ್ತವೀರ್ಯ ಅರ್ಜುನ ಅಂತ ಇದ್ದ ಅವನ ಕಾಲದಲ್ಲಿ, ರಾವಣನ ಕಾಲದಲ್ಲಿ. ಕೃತವೀರ್ಯ ಅಂತ ಅವನ ಮಗ, ದತ್ತಾತ್ರೇಯರ ಅನುಗ್ರಹದಿಂದ ಹುಟ್ಟಿದವನು, ಒಂದು ಮಹಾವೀರ ಅವನು. 1000 ತೋಳುಗಳಿದ್ವು ಅಂತ ಅವನಿಗೆ. ಈ 1000 ತೋಳ ಇದ್ರೆ ಬದುಕೋದು ಹೆಂಗೆ ಅಂತ, ಬಾಗಿಲು ಹೆಂಗೆ ಬೇಕು, ಏನು ಮಾಡಬೇಕು ಅವನು? ಆದರೆ ಅಲ್ಲೆಲ್ಲ ಇರೋದೇನು ಅಂದರೆ ಆ ತೋಳುಗಳು ಅಂತರ್ಗತವಾಗಿರ್ತಾ ಇದ್ವು ಅಂತೆ. ಹಾಗೆ ರಾವಣನಿಗೂ 10 ತಲೆ ಬೇಕಾದಾಗ ಹೊರ ಬರ್ತಾ ಇತ್ತು, ಉಳಿದಂತೆ ಅವನ ಆ ತಲೆಗಳಿರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅವನು ಒಂದೇ ತಲೆಯಲ್ಲೇ ದಿನಚರಿಗಳನ್ನು ನಡೆಸ್ತಾ ಇದ್ದಿದ್ದು. ಅವನನ್ನು ಉಳಿದ ಸಮಯದಲ್ಲೆಲ್ಲ ವರ್ಣಿಸುವಾಗ ಒಂದೇ ತಲೆ ಇದ್ದಿದ್ದನ್ನೇ ವರ್ಣಿಸ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಬೇಕಾದಾಗ 10 ತಲೆಯನ್ನು ಹೊರಗಿಟ್ಕೋತಾ ಇದ್ದ ಅವನು, ಹೊರಗೆ ವಿಸ್ತಾರ ಮಾಡ್ಕೋತಾ ಇದ್ದ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ 10 ತಲೆ ಅನ್ನೋದು ಬರೀ ಕಲ್ಪನೆಯಲ್ಲಿ ಹಾಗೆ ಏನು ಕಾಣಿಸೋದಿಲ್ಲ, ಮೂಲದಲ್ಲಿ ಅದು ಇದೆ. ಮೂಲ ವಾಲ್ಮೀಕಿಗಳು ಅದನ್ನು ಹೇಳಿದ್ದಾರೆ.
ಓಕೆ.
ದಶಕಂಠ ಅಂತ ಬಂದಿದ್ದು ಕೂಡ ಅದೇನೆ ಅವನಿಗೆ ಅಂತ.
ಹ್ಞೂ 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 ಹ್ಞೂ
ಆ ಥರ ಇತ್ತು ಅಂತ. 10 ಕುತ್ತಿಗೆ ಕೂಡ ಅನ್ನೋ ತರಹದ ಮಾತು ಕೂಡ ಇದೆ. ಈಗ ನಾವು 10 ತಲೆ ಚಿತ್ರ ಅಂದ್ರೆ ನಾವೇನು ಮಾಡಿದ್ದೀವಿ, ಒಂದು ಕುತ್ತಿಗೆಯ ಮೇಲೆ 10 ತಲೆ.
ಓಕೆ. 10. ಹೌದು.
ಆದರೆ ಅವನನ್ನು ಕರೆದಿದ್ದು ದಶಶಿರ ಅಂತ ಕರೆದ ಹಾಗೇನೆ ದಶಕಂಠ ಅಂತ ಕರೆದಿದ್ದಾರೆ.
ಕಂಠ ಅಂತ ಕರೆದ್ರು. ಹೌದು. ಹ್ಮ್.
ಕಂಠ ಅಂದ್ರೆ ಕುತ್ತಿಗೆ, ಹಾಗಾಗಿ 10 ಕುತ್ತಿಗೆಗಳು ಮತ್ತು ತಲೆ ಅನ್ನೋ ತರಹ
ಕುತ್ತಿಗೆ. ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್.
ಆ ಥರನೇ ಇತ್ತು ಅಂತ. ಈಗ ನಾವು ಕೆಲವು ಸಲ ಯಾವುದೋ ಮಕ್ಕಳು ಹುಟ್ಟಿದ್ವು ಅಂತ ಕೇಳ್ತೀವಲ್ಲ, 2 ತಲೆಯದ್ದು.
ಹೌದು, ವಿಚಿತ್ರ ಮಕ್ಕಳುಗಳು ಆ ಥರದ್ದು.
ಆಗ ಕುತ್ತಿಗೆ ಒಂದು, ತಲೆ ಮಾತ್ರ ಎರಡಿತ್ತಲ್ಲ.
ಹಾಂ. ಹೌದು.
ದಶಕಂಠ ಅಂತ ಹೇಳಿರೋದನ್ನು ನೋಡಿದರೆ 10 ಕುತ್ತಿಗೆನೂ ಇತ್ತು ಅನ್ನೋ ಥರ ಕಾಣಿಸುತ್ತೆ.
ಓಕೆ.
20 ಕೈ ಅಂತಂದಾಗ ಅದಕ್ಕೆ ಬೇಕಾದಂತೆ ಭುಜಗಳು ಹಾಗೆ ಆಗಿದ್ದಿರ್ಬೋದು.
ಇರಲೇಬೇಕು. ಹೌದು ಹೌದು.
ಹಾಗಾಗಿ ಅಷ್ಟು ಆ ಥರ ಇತ್ತು ಅಂತ.
ಹ್ಮ್
ಇದರ ಭುಜದ ಕೆಳಭಾಗ ಮಾತ್ರ ಒಂದೇ ಇರ್ತಾ ಇತ್ತು, ಆ ಥರದ್ದು ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್
ಅದೊಂದು ಈ ರಾಕ್ಷಸರಿಗೆಲ್ಲ ಅಂತ ಮಾಯಾ ಕೌಶಲಗಳು ಇರ್ತಾ ಇತ್ತಲ್ಲ, ಹಾಗಾಗಿ ಅಂಥದ್ದೊಂದು ಸಾಮರ್ಥ್ಯ ಇಟ್ಟುಕೊಂಡು ಹುಟ್ಟಿದವನು ಅವನು.
ಹ್ಮ್ ಹ್ಮ್ ಹ್ಮ್.
ಅದು ಆ ಅರ್ಥದಲ್ಲಿಯೇ ಹೊರತು ಎಲ್ಲ ಹೊತ್ತಿನಲ್ಲೂ 10 ತಲೆ ಇರ್ತಾ ಇರಲಿಲ್ಲ. ಹಾಗಾಗಿ ರಾವಣನ ದಿನಚರಿಗಳಿಗೇನೋ ಸಮಸ್ಯೆ ಇರ್ತಿರ್ಲಿಲ್ಲ, ನಾವು ತಮಾಷೆ ಮಾಡ್ತೀವಲ್ಲ ಹಾಗೇನಿರಲಿಲ್ಲ.
ಹೌದು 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 ಹೌದು. ಅಂದರೆ ಯುದ್ಧದ ಸಮಯದಲ್ಲಿ ಬಹುಶಃ ಅಥವಾ ಅನಿವಾರ್ಯ ಸಮಯದಲ್ಲಿ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಬೇಕಾದಂಥ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಷ್ಟೇ ಇದು 10 ತಲೆಗಳು ಕಾಣಿಸ್ಕೊಳ್ತಾ ಇದ್ವು ಅಂತ
ಹಾಂ, ಹ್ಮ್ ಹ್ಮ್ ಬೇರೆಯವ್ರನ್ನ ಹೆದರಿಸಬೇಕಾದ ಸನ್ನಿವೇಶಗಳಲ್ಲೆಲ್ಲ ಅದು ಕಾಣಿಸ್ತಾ ಇತ್ತು.
ಹೆದರಿಸ್ಬೇಕಾ? ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಉಳಿದಂತೆ ಹಾಗೆ ಇರ್ತಾ ಇದ್ದ.
ಸೊ ಏನು ತಲೆನಪ್ಪ ಒಂದು ಅಂತ ಅಂದಾಗ ಎಷ್ಟು ತಲೆ ಇರಬೇಕು, ಇನ್ನೆಷ್ಟು ಜ್ಞಾನ ಇರಬೇಕು ಅಂತ ಬರುತ್ತೆ. ಆದರೆ ನಿಜವಾಗ್ಲೂ ರಾವಣ ನಿಜಕ್ಕೂ ಒಬ್ಬ ಜ್ಞಾನವಂತ ಅನ್ನುವಂಥದ್ದನ್ನು ನಾವು ಕೇಳ್ತೀವಿ.
ಹ್ಮ್
ಅಂದರೆ ಸಾಕಷ್ಟು ಜ್ಞಾನ ಅವನಲ್ಲಿತ್ತು, ಸಾಕಷ್ಟು ವಿದ್ವತ್ತಿತ್ತು, ಮತ್ತು ದೈವಭಕ್ತ, ಶಿವಭಕ್ತ, ಇದನ್ನೆಲ್ಲ ನಾವು ಕೇಳ್ಕೊಂಡು ಬಂದಿದ್ದೀವಿ.
ಹ್ಮ್ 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 ಹ್ಮ್
ಆತನ ಕೊನೆಯ ದಿನಗಳಲ್ಲೂ ಕೂಡ ರಾಮ ಲಕ್ಷ್ಮಣನಿಗೆ ಹೇಳ್ದ, ಆತನಲ್ಲಿರುವಂಥ ವಿದ್ವತ್ತನ್ನು ನೀನು ಪಡ್ಕೋ, ಅವನ ಆಶೀರ್ವಾದ ಬೇಕು ನಿನಗೆ ಅಂತ ಹೇಳ್ದ ಅಂತ ಕೇಳ್ತೀವಿ.
ಹ್ಮ್ ಹ್ಮ್.
ಇದು ಎಷ್ಟರ ಮಟ್ಟಿಗೆ ಸತ್ಯ? ಇದು ನಿಜವೋ ಸುಳ್ಳೋ, ಹೇಗೆ ಇದು? ರಾಮ ನಿಜಕ್ಕೂ ಆ ಮಾತನ್ನು ಹೇಳದ್ನ?
ರಾಮ ಲಕ್ಷ್ಮಣನಿಗೆ ಹಾಗೆ ಹೇಳಿದ ಘಟನೆ ಇಲ್ಲ.
ಓಕೆ
ಲಕ್ಷ್ಮಣನಿಗೆ ಜ್ಞಾನವನ್ನು ಪಡೆದುಕೋ ಅಂತ ಹೇಳಿದ ಘಟನೆಯಲ್ಲಿ ಅಂಥ ಸನ್ನಿವೇಶವೂ ಇಲ್ಲ. ಯಾಕೆಂದರೆ ಅಲ್ಲಿ ಭಯಂಕರ ಯುದ್ಧವೇ ನಡೀತಾ ಇತ್ತು.
ಓಕೆ
ಅಂಥ ಕಥೆಗಳಲ್ಲಿ ಈಗ ರಾಮನಿಗೇನೋ ರಾವಣ ಬಂದು ಮುಹೂರ್ತ ಇಟ್ಕೊಟ್ಟ ಅಂತೆಲ್ಲ ಕಥೆ ಇದೆಯಲ್ಲ, ಅಷ್ಟೆಲ್ಲ ರಾವಣನನ್ನು ಸಾಫ್ಟ್ ಮಾಡಬೇಕಾದ ಅಂಶಗಳೇನೂ ಕಾಣಿಸೋದಿಲ್ಲ, ಅಷ್ಟೆಲ್ಲ ಒಳ್ಳೆತನಗಳೇನಿಲ್ಲ ಅವನಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಅರಿವು ಅಂತ ತಗೊಂಡ್ರೆ, ಪಾಂಡಿತ್ಯ ಅಂತ ತಗೊಂಡ್ರೆ, ವಿದ್ವತ್ತು ಅಂತ ತಗೊಂಡ್ರೆ ರಾವಣ ಅಸಾಮಾನ್ಯನೇ.
ಹ್ಞೂ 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 ಹ್ಞೂ
ರಾವಣ ಬಹಳ ದೊಡ್ಡ ವಿದ್ವಾಂಸ. ಅವನು ಗುರುಕುಲದಲ್ಲಿ ಓದಿದವನು.
ಹ್ಞೂ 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 ಹ್ಞೂ
ಹಿಮಾಲಯದ ತಪ್ಪಲಲ್ಲೆಲ್ಲ ಒಂದು ತಂದೆಯ ಗುರುಕುಲ ಇತ್ತು. ಬ್ರಹ್ಮನ ಮರಿಮೊಮ್ಮಗ ಆಗ್ತಾನೆ ಅವನು. ಅವನು ಹಿರಿಯವರೆಲ್ಲ ದೊಡ್ಡ ವಿದ್ವಾಂಸರು, ತಪಸ್ವಿಗಳು, ಋಷಿಗಳು, ಅಂಥವರ ಮಗ. ಹಾಗಾಗಿ ಅವನು ವೇದ ಶಾಸ್ತ್ರ ಎಲ್ಲವನ್ನೂ ಅಧ್ಯಯನ ಮಾಡಿದ್ದ. 4 ವೇದಗಳನ್ನು ಅಧ್ಯಯನ ಮಾಡಿದ್ದ, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದ, ಯುದ್ಧ ವಿದ್ಯೆ ಗೊತ್ತಿತ್ತು, ಅಶ್ವವಿದ್ಯೆ ಗೊತ್ತಿತ್ತು.
ಹ್ಞೂ ಹ್ಞೂ
ಅವನಿಗೆ ಗೊತ್ತಿಲ್ಲದೆ ಇರುವ ವಿದ್ಯೆ ಇರಲಿಲ್ಲ. ಬಹಳ ದೊಡ್ಡ ದೊಡ್ಡ ವಿದ್ವಾಂಸ ಅವನು, ಬಹಳ ದೊಡ್ಡ ಪಂಡಿತ ಅವನು.
ಅಂದರೆ ಅವತ್ತಿನ ಕಾಲಘಟ್ಟದಲ್ಲಿ ಏನಾದರೂ ಒಂದೊಮ್ಮೆ ನಾವು ಟಾಪ್ 5 ಟಾಪ್ 3 ಅಂತೆಲ್ಲ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಅಲ್ಲಿ ರಾವಣ ಇರ್ತಾನೆ ಪಾಂಡಿತ್ಯದಲ್ಲಿ.
ಪಾಂಡಿತ್ಯದಲ್ಲಿ.
ಅದರಲ್ಲಿ ಅವನನ್ನು ತೆಗೆದುಹಾಕುವಂತೆಯೇ ಇಲ್ಲ, ಅಷ್ಟು ದೊಡ್ಡವನು ಅವನು.
ಓಕೆ.
ಸ್ವಭಾವ ಬೇರೆ ಆಗಿತ್ತಷ್ಟೇನೆ, ಸ್ವಭಾವ ಕೆಟ್ಟ ಸ್ವಭಾವ. ಅವನ ವಿದ್ವತ್ತು, ಅವನ ಸಾಮರ್ಥ್ಯ, ಅವನ ಶೋಭೆ, ಅವನ ಕಾಂತಿ, ಅವನ ಹಿನ್ನೆಲೆ, ಒಂದು ಕ್ರಿಯೆಯನ್ನು ಮಾಡಿ ಮುಗಿಸುವಂತಹ ಅವನ ಹಠ, ಯಾವ ವಿಷಯದಲ್ಲೂ ರಾವಣ ಎರಡನೆಯವನಲ್ಲ, ಮೊದಲನೆಯವನೇ ಅಂತಲೇ ಕರಿಬೇಕು.
ಓಕೆ.
ಆದರೆ ಇದ್ದ ಕೆಟ್ಟ ಸ್ವಭಾವ ಒಂದರಿಂದಾಗ ಅವನು ಹಾಗಾದ ಅಂತ. ಅವನನ್ನು ಮೊಟ್ಟ ಮೊದಲ ಬಾರಿಗೆ ಆಂಜನೇಯ ನೋಡ್ತಾನೆ. ಆಂಜನೇಯ ನೋಡಿರೋದೇ ಇಲ್ಲ, ಇಲ್ಲೇ ಕಿಷ್ಕಿಂದೆಯಲ್ಲಿದ್ದರು ಅವನನ್ನು.
ಓಕೆ.
ಸೀತೆಯನ್ನು ಹುಡ್ಕೊಂಡು ಹೋದಾಗ ನೋಡ್ತಾನೆ. ಸೀತೆಯನ್ನು ಅಶೋಕವನದಲ್ಲಿ ಕಂಡ ಮೇಲೆ ಅಲ್ಲಿವರೆಗೆ ರಹಸ್ಯವಾಗಿ ಓಡಾಡ್ತಾ ಇರ್ತಾನೆ ಗೊತ್ತಾಗದಂತೆ. ಸೀತೆ ನೋಡಿ ಆದ ಮೇಲೆ ಈಗ ರಾವಣನಿಗೊಂದು ಎಚ್ಚರಿಕೆ ಕೊಟ್ಟು ಹೋಗಬೇಕು ಅಂತ ಅನ್ಸತ್ತೆ. ಹಾಗಾಗಿ ತನ್ನನ್ನು ತಾನು ಕಾಣಿಸ್ಕೋತಾನ ಅವನು.
ಓಕೆ.
ಅದಕ್ಕಾಗಿ ಅಶೋಕವನ ಎಲ್ಲ ಹಾಳು ಮಾಡಿ ಅವ್ರಿಗೆ ಗೊತ್ತಾಗೋ ಹಾಗೆ ಮಾಡಿ ಯಾರೋ ಬಂದಿದ್ದಾನೆ
ಬೇಕಂತ ಸಿಕ್ಕಾಕೊಂಡು ರಾವಣನ ಹೋಗ್ತಾನೆ.
ಆಸ್ಥಾನಕ್ಕೆ ನೋಡಿದ ಕೂಡಲೇ ಆಶ್ಚರ್ಯ ಆಗತ್ತೆ ಅವನಿಗೆ. ಅವನನ್ನು ನೋಡಿದಾಗ, ಅಂದರೆ ಹೇಗಿದ್ದಾನೆ ಇವನು ಅಂತ, ಎಂಥ ಸಾಮರ್ಥ್ಯ, ಎಂಥ ವಿದ್ವತ್ತು, ಎಂಥ ತೇಜಸ್ಸು ಇವನು ಅಂತ. ಯದ್ಯಧರ್ಮೋನ ಬಲವಾನ್ ಸ್ಯಾದಯಂ ರಾಕ್ಷಸೇಶ್ವರ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಸಶಕ್ರಸ್ಯಾಪಿ ರಕ್ಷಿತ ಅಂತ ಒಂದು ಮಾತು ಬರುತ್ತೆ ಅವನಿಗೆ. ಇವನಲ್ಲಿ ಅಧರ್ಮ ಒಂದಿಲ್ಲದೇ ಇದ್ದರೆ ಇವನು ಲಂಕೆಗಲ್ಲ, ಇವನು ಚತುರ್ದಶ ಭುವನಗಳಿಗೆ ಇವನು ರಾಜನಾಗಬೇಕು ಮತ್ತು ದೇವೇಂದ್ರ ಕೂಡ ಇವನ ನಂತರ ಇರಬೇಕು ಅಂತ ಬರುತ್ತೆ ಆಂಜನೇಯನ ಮಾತು. ಅಂದರೆ ಉಳಿದ ಎಲ್ಲ ಅಂಶಗಳು ದೇವರಾಜನನ್ನೂ ಮೀರಿಸುವಂಥದ್ದು ಅವನದ್ದು ಅಂತ ಆಂಜನೇಯನಿಗೆ ಅನ್ಸತ್ತೆ ಅಂತ. ಹಾಗಿದ್ದವನು ರಾವಣ. ಹಾಗಾಗಿ ಆ ಎಲ್ಲ ವಿಷಯಗಳಲ್ಲಿ ಸೌಂದರ್ಯ, ಸಂಪತ್ತು, ಸಾಮರ್ಥ್ಯ, ವಿದ್ಯೆ ಇವುಗಳ ವಿಷಯಗಳಲ್ಲಿ ರಾವಣ ಬಹಳ ದೊಡ್ಡವನೇ. ಆದರೆ ಅನ್ಯಾಯ ಅಧರ್ಮ ಅನ್ನೋದು ಸ್ವಭಾವ ಆಗಿಬಿಟ್ಟಿತ್ತು ಅಂತ. ಅದರಿಂದ ನೀವು ಕೇಳಿದಂತೆ ಜ್ಞಾನ ಅಂತ ಬಂದರೆ ರಾವಣ ದೊಡ್ಡವನೇ, ಒಂದು ದೊಡ್ಡ ಜ್ಞಾನಿಯೇ. ಜ್ಞಾನ ಅನ್ನೋದಕ್ಕೆ ನಾವು ಈ ಈ ಶಿಕ್ಷಣ ಅಂತ ತಗೊಂಡ್ರೆ ದೊಡ್ಡವನೇ ಅಂತ.
ಹೌದು ಹೌದು
ಆದರೆ ದುಷ್ಟನಾಗಿದ್ದ ಅಂತ. ಅಲ್ಲಿ ಒಂದು ಅದರಲ್ಲೊಂದು ತಗೊಳ್ಬೇಕಾದೊಂದು ಸಂದೇಶ ಇದೆ ನಮಗೆ. ನಮ್ಮಲ್ಲೆಲ್ಲ ಏನು ಅನ್ಸ್ಬಿಟ್ಟಿದೆ ಅಂದರೆ ರಾಕ್ಷಸರು ಅಂದರೆ ಅನಾಗರಿಕರು ಅಂತ ಒಂದಿಷ್ಟು ಜನರ ಅಭಿಪ್ರಾಯ. ಅನಾಗರಿಕರು ಅಂದರೆ ಅಶಿಕ್ಷಿತರು, ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಏನೋ ಗೊತ್ತಿಲ್ಲ, ಹೇಗೇಗೋ ಇರೋರು ಅಂತ. ಅದು ಒಂದಿಷ್ಟು ಜನರ ಅಭಿಪ್ರಾಯ. ಇನ್ನೊಂದಿಷ್ಟು ಜನರು ಅವರು ಕಾಡಿನಲ್ಲಿದ್ದರು, ಅವ್ರು ಯಾರೋ ಬುಡಕಟ್ಟು ಜನಾಂಗ, ನಾಗರಿಕ ಜನ ಹೋಗಿ ಅವ್ರ ಮೇಲೆ ದಾಳಿ ಮಾಡಿದ್ರು ಅಂತೆಲ್ಲ. ಇಲ್ಲ, ಅತ್ಯಂತ ನಾಗರಿಕರು ಅವರು. ಇವತ್ತು ನಾಗರಿಕರು ಅನ್ನೋದಕ್ಕೆ ಏನು ವ್ಯಾಖ್ಯಾನ ಕೊಡ್ತೀವೋ, ಈ ನಾಗರಿಕತೆ ಲಂಕೆಯಲ್ಲಿದ್ದಷ್ಟು ಅಯೋಧ್ಯೆಯಲ್ಲಿತ್ತ ಅಂತ ಅನುಮಾನ ಬರುವಷ್ಟು ನಾಗರಿಕತೆ ಇತ್ತು ಅಲ್ಲಿ. ಎಲ್ಲವೂ ಇತ್ತು ಅವರಲ್ಲಿ.
ಹಾಗಾಗಿ ರಾಕ್ಷಸರು ಅಂತ ಅನ್ನುವವರು ಇವರೆಲ್ಲ ಹೇಳೋ ಥರ ಅಶಿಕ್ಷಿತ ಕಾಡು ಜನಾಂಗ ಅಲ್ಲ, ಏನೂ ಅಲ್ಲ ಅವರು. ಬಹಳ ಮುಂದುವರೆದ ಜನಾಂಗವೇ ರಾಕ್ಷಸರು, ಬಹಳ ಮುಂದುವರೆದ ಜನಾಂಗ. ಕೆಲವು ರಾಕ್ಷಸರು ಕಾಡಲ್ಲಿ ಹಾಗಿದ್ದಿದ್ದು ಹೌದು, ಯಾವುದ್ಯಾವುದೋ ಕಾಲದಲ್ಲಿ ಅದು ಮನುಷ್ಯರು ಇರ್ತಾ ಇದ್ರು. ಆದರೆ ಒಟ್ಟು ರಾಕ್ಷಸರು ಅಂತ ತೆಗೆದುಕೊಂಡಾಗ ಅವರು ದೇವತೆಗಳೊಂದಿಗೆ ಸದಾ ಸ್ಪರ್ಧೆ ಮಾಡ್ತಾ ಇದ್ದ ಅತ್ಯಂತ ನಾಗರಿಕ ಜನಾಂಗ ಅವರು. ನಾಗರಿಕ ಜನಾಂಗ ಅಂತ ಆಗುವಾಗ ಏನಾಗಬೇಕು ಅಂದರೆ ವಿದ್ಯೆ, ಬುದ್ಧಿ, ಕೌಶಲ ಎಲ್ಲವೂ ಬಂದಿರಬೇಕು ಅವರಿಗೆ.
ಇರಬೇಕು.
ಅದೆಲ್ಲ ಇತ್ತು ಅಲ್ಲಿ. ಮತ್ತು ಲಂಕೆ ಕೂಡ ಹಾಗೆ ಇತ್ತು. ಲಂಕೆಯಲ್ಲಿ ಆಂಜನೇಯ ಹೋದಾಗ ಹೇಳ್ತಾನೆ ಅವನು, ಶುಶ್ರಾಭ ಬ್ರಹ್ಮಘೋಷಾಂಶ ಅಂತ ವೇದಘೋಷ ಕೇಳ್ತಾ ಇತ್ತು. ಬ್ರಾಹ್ಮಣರಲ್ಲ, ರಾಕ್ಷಸರು ಹೇಳ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಅಲ್ಲಿ ಕಲಾವಿದರಿದ್ರು, ಕವಿಗಳಿದ್ರು, ಎಲ್ಲರೂ ಇದ್ರು ಅಲ್ಲಿ. ಹಾಗಾಗಿ ರಾವಣನೂ ಅಂಥವನೇ. ರಾವಣನ ಸಾಮ್ರಾಜ್ಯದಲ್ಲಿದ್ದವರೂ ಕೂಡ ಅಂತಹ ಸುಶಿಕ್ಷಿತವಾದ ಒಂದು ಜನಾಂಗವೇ.
ಅಂದರೆ ರಾಮ ಲಕ್ಷ್ಮಣನಿಗೆ ಹೇಳಿದ್ದು ಅದು ಇಲ್ಲ ಇಲ್ಲ.
ಆ ಘಟನೆ ಏನೂ ಇಲ್ಲ ಇಲ್ಲ.
Okay okay okay. So ಅದಾದ ನಂತರದಲ್ಲಿ ರಾವಣನ ಸಂಹಾರ ಆಗುತ್ತೆ, ಅದೆಲ್ಲ ಆಗುತ್ತೆ. ಇನ್ನೊಂದು ವಿಚಾರ ಬರುತ್ತೆ, ಲವಕುಶ ಮತ್ತು ರಾಮನ ಮಧ್ಯೆ ಒಂದು ಯುದ್ಧ ಆಯಿತು ಅಂತ. ಈ ಸಂದರ್ಭ ಯಾವಾಗ ಸೃಷ್ಟಿಯಾಗುತ್ತೆ, ಇದು ಹೇಗೆ ಸಾಧ್ಯ ಆಯಿತು, ಏನಾಯಿತು, ಯಾರು ಸೋತರು ಗೆದ್ರು, ಅದರ ನಂತರದಲ್ಲಿ ಯಾವ ಫಲಶ್ರುತಿ ಯಾರಿಗೆ ಏನು ಇಂಪ್ಯಾಕ್ಟ್ ಆಯಿತು, ಏನಾಯಿತು ಇದು ಲವಕುಶ ಮತ್ತು ರಾಮನ ನಡುವಿನ ಯುದ್ಧ?
ಅದೇ ಈ ಅಶ್ವಮೇಧ ಯಾಗ ಅಂತ ಒಂದು ನಡೀತು. ಆಗ ಲವಕುಶರಿಗೂ ರಾಮನಿಗೂ ಯುದ್ಧ ಆಯಿತು ಅಂತ ಒಂದು ಕತೆ ಹೇಳುತ್ತೆ. ಅದು ಮೂಲದಲ್ಲಿ ಇಲ್ಲದ ಕಥೆ, ಅದು ಮೂಲಕ್ಕೆ ವಿರುದ್ಧವಾದ ಕಥೆ.
ಓಕೆ, ವಿರುದ್ಧವಾದ್ದು.
ಹೌದು, ಅಂದರೆ ಮೂಲದ ಭಾವಕ್ಕೆ, ಕವಿಯ ಭಾವಕ್ಕೆ ಅನುಗುಣವಾಗಿ ಒಂದು ವಿಸ್ತಾರ ಮಾಡಿದರೆ ಅದು ಚೆನ್ನಾಗಿರುತ್ತೆ.
ಓಕೆ, ಅಳಿಲು ಸೇವೆ ಥರ.
ಅಳಿಲು ಸೇವೆ ಥರದ್ದು ಒಪ್ಕೋಬೋದು ಅದನ್ನ.
ಹ್ಞೂ ಹ್ಞೂ
ಆದರೆ ಮೂಲದ ಭಾವಕ್ಕೆ ವಿರುದ್ಧವಾಗಿ ಒಂದು ಕಥೆಯನ್ನು ಸೃಷ್ಟಿ ಮಾಡಿದರೆ ಅದು ಸ್ವೀಕರಿಸಬೇಕು ಅಂತ ಅನ್ನಿಸೋದಿಲ್ಲ.
ಹ್ಞೂ ಹ್ಞೂ
ರಾಮ ಲವಕುಶರಿಗೆ ಯುದ್ಧ ಆಯಿತು ಅನ್ನೋದು ಇಂಥದ್ದೇ ಕಥೆ ಅದು.
ಓಕೆ ಓಕೆ ಓಕೆ.
ಅದನ್ನು ಭಾಳ ಪ್ರಸಿದ್ಧ ಮಾಡಿದ್ದಾರೆ. ಕೆಲವು ಕಲೆಗಳಲ್ಲಿ ಅದನ್ನು ಭಾಳ ಪ್ರಮುಖವಾಗಿ ಆಡ್ತಾರೆ. ಅದನ್ನು ನಮ್ಮಲ್ಲಿ ಯಕ್ಷಗಾನದಲ್ಲಂತೂ ಅದನ್ನು ಭಾರಿ ಜೋರಾಗಿ ಆಡ್ತಾರೆ.
ಹ್ಞೂ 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 ಹ್ಞೂ
ನನಗೆ ಅವುಗಳನ್ನೆಲ್ಲ ಪ್ರದರ್ಶನಕ್ಕೆ ತರಬಾರದು ಅಂತಲೇ ಅನಿಸುತ್ತೆ.
ಓಕೆ.
ಪ್ರದರ್ಶನಕ್ಕೆ ತರೋದಕ್ಕೆ ಇನ್ನೂ ಅದ್ಭುತ ಕಥಾನಕಗಳಿವೆ, ಇಂಥವುಗಳನ್ನೆಲ್ಲ ತರಬಾರದು ಅಂತ ಬಂದ್ಬಿಡ್ತು.
ಹ್ಞೂ ಅಂದರೆ ಈಗ ಭಾಳ ಹಿಂದೆನೇ ಸಾಕಷ್ಟು ಸಿನಿಮಾಗಳು ಬಂದ್ಬಿಡ್ತು ಈ ವಿಚಾರದಲ್ಲಿ.
ಹಾಂ, ಆ ಕಥೆ ಹೇಳೋದೇನು, ರಾಮ ಅಶ್ವಮೇಧ ಯಾಗ ಮಾಡೋದಕ್ಕೆ ಮುಂದಾದ. ಅಶ್ವಮೇಧ ಯಾಗ ಮಾಡಿದಾಗ ಕುದುರೆಯನ್ನೇ ಬಿಡಬೇಕು. ಕುದುರೆ ಎಲ್ಲಿ ಹೋಗುತ್ತೋ ಅಲ್ಲಿ ಒಂದ ಅವ್ರ ಕಪ್ಪ ಕಾಣಿಕೆ ಕೊಡಬೇಕು, ಅಥವಾ ಕುದುರೆಯನ್ನು ಕಟ್ಟಿ ಇವರನ್ನು ಸೋಲಿಸಬೇಕು ಅಂತ. ಶತ್ರುಘ್ನ ಹೋಗಿದ್ದ ಅದರ ಹಿಂದೆ. ಆ ಶತ್ರುಘ್ನ ಕುದುರೆಯನ್ನು ಲವಕುಶರು ಕಟ್ಟಿದ್ರು ವಾಲ್ಮೀಕಿ ಆಶ್ರಮದಲ್ಲಿದ್ದವರು. ಆಗ ಶತ್ರುಘ್ನಿಗೂ ಅವರಿಗೂ ಯುದ್ಧ ಆಯಿತು, ಸೋತ. ಆಮೇಲೆ ರಾಮ ಬಂದ ಅಂತೆಲ್ಲ ಭಾಳ ಪ್ರಸಿದ್ಧವಾದ ಕಥೆ ಇದು.
ಹ್ಞೂ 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 ಹ್ಞೂ
ನೀವು TV Ramayana ಬಂತಲ್ಲ, ಅದರಲ್ಲದು ಭಾರಿ ಜೋರಾಗಿತ್ತಲ್ಲ. ಆಂಜನೇಯ ಅವನು ಅವರನ್ನು ನೋಡಿ ಖುಷಿ ಪಡೋದು ಎಲ್ಲ ತೋರಿಸ್ತಾ ಇದ್ರು.
ಹ್ಞೂ ಓಕೆ ಓಕೆ.
ರೋಚಕ ಹೌದು, ಅದರ ವಾಸ್ತವ ಅಲ್ಲ. ಆ ಥರ ಕತೆ ಹೆಣೆದಿದೆ. ಆಗ ರಾಮನಿಗೆ ಅವರ ಲವಕುಶರು ಅಂತ ಗೊತ್ತಾಯಿತು, ಅಲ್ಲಿ ಸೀತಾ ಸಮಾಗಮ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ Valmiki Ramayana ಹೇಳೋದು ಇನ್ನೂ ತುಂಬ ಗಂಭೀರವಾಗಿದೆ ಅದು.
ಹ್ಞೂ ಹ್ಞೂ
ಅಲ್ಲಿ ಹೇಗೆ ಅಂದರೆ, ರಾಮ ರಾಜ್ಯಭಾರ ಮಾಡ್ತಾ ಇದ್ದ, ಎಷ್ಟೋ ಕಾಲ ಆಗಿತ್ತು, ರಾಜಸೂಯ ಯಾಗ ಮಾಡಬೇಕು ಅಂತ ರಾಮನಿಗೆ ಅನಿಸುತ್ತೆ.
ರಾಜಸೂಯ ಯಾಗ ಮಾಡೋದು ಅಂತ ಹೇಳಿದಾಗ ಭರತ ಬೇಡ ಅಂತ ಹೇಳ್ತಾನೆ. ರಾಜಸೂಯ ಯಾಗದಲ್ಲಿ ರಾಜರುಗಳ ನಾಶ ಆಗತ್ತೆ, ಅದು ಯುದ್ಧ ಅನಿವಾರ್ಯ. ರಾಜಸೂಯದಲ್ಲಿ ರಾಜರುಗಳ ಸಂಹಾರ ಆಗತ್ತೆ, ಯಾಕೆ ಮಾಡಬೇಕದನ್ನು ಅಂತ ಭರತ ಕೇಳ್ದ. ಅದಕ್ಕೆ ರಾಮ ಒಪ್ಪಿಕೊಂಡ ಅಂತ ಹೇಳುತ್ತೆ ರಾಮಾಯಣ. ಹೌದು, ನೀನು ಹೇಳಿದ ಸರಿ ಇದೆ, ಯಾಕೆ ಹಿಂಸೆ ಮಾಡಬೇಕು, ಹಾಗಾಗಿ ರಾಜಸೂಯ ಯಾಗ ಬೇಡ. ಆಗ ಲಕ್ಷ್ಮಣ ಸಲಹೆ ಕೊಡ್ತಾನೆ, ಅಶ್ವಮೇಧ ಯಾಗ ಮಾಡೋಣ, ಅಶ್ವಮೇಧ ಯಾಗ ಪಾಪ ಪರಿಹಾರ ಮಾಡುತ್ತೆ ಅಂತ. ಅಶ್ವಮೇಧ ಯಾಗದಲ್ಲಿ ಯುದ್ಧ ಅನಿವಾರ್ಯ ಅಲ್ಲ, ಕುದುರೆ ಕಟ್ಟಬೇಕಾಗಿಲ್ಲ ಅಂತ.
ಹ್ಮ್
ರಾಮನ ಕುದುರೆ ಹೋಗುತ್ತೆ. ಮೂಲ Valmiki Ramayana ದ ಪ್ರಕಾರ ಯಾರೂ ಕುದುರೆಯನ್ನು ಕಟ್ಟಿ ಹಾಕಿ ಯುದ್ಧ ಮಾಡೋದೇ ಇಲ್ಲ.
ಓಕೆ
ರಾಮ ಅಶ್ವಮೇಧ ಯಾಗ ಮಾಡ್ತಾನೆ ಅಂತ ಅಂದ್ಕೂಡಲೇ ಜಗತ್ತಿನಲ್ಲಿರುವ ಎಲ್ಲ ರಾಜರು ಅದ್ರ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಕಪ್ಪ ಕಾಣಿಕೆ ಅರ್ಪಿಸಬೇಕು ಅಂದ್ರೆ ಶರಣಾಗತರಾಗಬೇಕು ಅಂತಲ್ಲ, ಅದ್ರ ಜೊತೆ ಸೇರ್ಕೋಬೇಕು ಅಂತ.
ಓಕೆ
ಒಂದು ಹಿರಿಮೆಯನ್ನು ಒಪ್ಕೊಳ್ಳೋದು ಕೂಡ ಹೌದದು.
ಹೌದು.
ಒಪ್ಕೊಂಡ್ಬಿಡ್ತಾರೆ. ಅಲ್ಲೊಂದು ಒಂದೇ ಒಂದು ಯುದ್ಧವೂ ಆಗೋದಿಲ್ಲ ಆ ಹಂತದಲ್ಲಿ, ಯಾವ ಯುದ್ಧವೂ ಆಗೋದಿಲ್ಲ ಅಲ್ಲಿ. ಹಾಗಾಗಿ ಆ ಯುದ್ಧ ನಡೆದಿಲ್ಲ. ಆದರೆ ಲವಕುಶರಿಗೂ ರಾಮನಿಗೂ ಸಮಾಗಮ ಆಗೋದೆಲ್ಲಿ ಅಂದರೆ ಅಶ್ವಮೇಧ ಯಾಗ ನಡೆಯತ್ತೆ ನೈಮಿಷಾರಣ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಾಮ ಹೋಗಿರ್ತಾನೆ. ಅಶ್ವಮೇಧ ಯಾಗ ಬಹಳ ಕಾಲ, ಸುದೀರ್ಘ ಕಾಲ ನಡೆಯುತ್ತೆ. ಅಲ್ಲಿ ಎಲ್ಲ ರಾಜರು ಬಂದಿರ್ತಾರೆ, ಪ್ರಜೆಗಳು ಬಂದಿರ್ತಾರೆ, ಎಲ್ಲರದ್ದು ಅಲ್ಲೇ ಒಂದು ದೊಡ್ಡ ನಗರದ ಥರ ನಿರ್ಮಾಣ ಆಗಿರುತ್ತೆ. ಅಲ್ಲಿಗೆ ವಾಲ್ಮೀಕಿಗಳು ಬರ್ತಾರೆ.
ಹ್ಮ್ ಹ್ಮ್
ಆಗ ವಾಲ್ಮೀಕಿಗಳು ರಾಮಾಯಣ ಬರೆದು ಮುಗಿಸಿರ್ತಾರೆ, ನಾರದರ ಕತೆ ಕೇಳಿ ಬ್ರಹ್ಮನ ಸೂಚನೆ ಅಂತೆ.
ಹ್ಮ್ ಹ್ಮ್ ಹ್ಮ್
ಅವರು ಲವಕುಶರಿಗೆ ಹೇಳ್ತಾರೆ, ಇಲ್ಲಿ ಎಲ್ಲ ಕಡೆ ಹೇಳ್ತಾ ಹೋಗಿ ಅದನ್ನು ರಾಜರುಗಳ ನಿವಾಸ ಇರೋ ಜಾಗದಲ್ಲೂ ಹಾಡ್ತಾ ಹೋಗಿ ಅಂತ ರಾಮನವರಿಗೂ ಇದು ಮುಟ್ಲಿ ಅಂತ ವಾಲ್ಮೀಕಿಗಳು ಅರ್ಥದಲ್ಲಿ ಅದನ್ನು ಮಾಡಿರ್ತಾರೆ.
ಹ್ಮ್
ಇವರೆಲ್ಲ ಕಡೆ ಹಾಡ್ತಾ ಬರ್ತಾರೆ, ಅದು ರಾಮನ ಕಿವಿಗೆ ಬೀಳುತ್ತೆ. ಯಾರೋ ಎರಡು ಮಕ್ಕಳು ರಾಮಾಯಣ ಅಂದರೆ ರಾಮನ ಕಥೆಯನ್ನು ಹಾಡ್ತಾ ಇದ್ದಾರೆ ಅಂತ. ರಾಮಾಯಣ ಅಂತೇನು ಅವಾಗ ಹೆಸರಾಗಿಲ್ಲ, ರಾಮ ಅವರನ್ನು ಕರೆಸ್ತಾನೆ, ಕರೆಸಿ ಕೇಳ್ತಾನೆ.
ಇರಲಿಲ್ಲ. ಹೌದು. ಹ್ಮ್
ಕೇಳಿದರೆ ಅದ್ಭುತ ಆಗುತ್ತೆ. ಮಮಾಪಿ ತದ್ಭೂತಿಕರಂ ಪ್ರಚಕ್ಷತೆ ಮಹಾನುಭಾವಂ ಚರಿತಂ ನಿಬೋಧತ ಅಂತ ಕೇಳ್ತಾ ಇದ್ದಾಗೆ ನನಗೇ ಅದ್ಭುತ ಅನ್ನಿಸುತ್ತಾ ಇದೆ ಅಂತ ಹೇಳ್ತಾನೆ ರಾಮ. ಅವನದೇ ಕಥೆ, ಮಮಾಪಿ ತದ್ಭೂತಿಕರಂ ಪ್ರಚಕ್ಷತೆ, ಎಷ್ಟು ಚೆನ್ನಾಗಿದೆ ಇದು ಅಂತ.
ಹ್ಮ್ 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 ಹ್ಮ್
ಆಗ ಅವನು ಕೇಳ್ತಾನೆ. ಕೇಳಿದಾಗ ಸಹಜವಾಗಿ ಅವನಿಗೆ ಗೊತ್ತಾಗ್ಬಿಡತ್ತೆ ಇವರೇ ತನ್ನ ಮಕ್ಕಳು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಕಣ್ಣರಿಯದೊಡೆ ಕರುಳರಿಯದೆ ಅಂತ ನಮ್ಮಲ್ಲೊಂದು, ಕಣ್ಣರಿಯದಿರ್ದೊಡಂ ಕರುಳರಿಯದೆ ಅಂತ ಒಂದಿದೆಯಲ್ಲ, ಹಾಗೆ ಒಳಗೆ ಗೊತ್ತಾಗತ್ತೆ ಮಕ್ಕಳು ಅಂತ ಅಂತ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ನೀವ್ಯಾರು ಅಂತ ಕೇಳಿದಾಗ ವಾಲ್ಮೀಕಿಗಳು ಹೇಳ್ತಾರೆ, ವಾಲ್ಮೀಕಿ ಶಿಷ್ಯರು ಅಂತ ಉತ್ತರ ಕೊಡಬೇಕು ಅಂತ. ವಾಲ್ಮೀಕಿ ಶಿಷ್ಯರು ಅಂತ ಉತ್ತರ ಬರುತ್ತೆ.
ಓಕೆ.
ನಂತರ ಗೊತ್ತಾಗತ್ತೆ ಸೀತೆಯ ಮಕ್ಕಳು ಇವರು ಅಂತ ರಾಮನಿಗೆ ಗೊತ್ತಾಯಿತು.
ಹ್ಮ್ ಹ್ಮ್
ಆಗ ಅವನು ವಾಲ್ಮೀಕಿಗಳಿಗೆ ಹೇಳಿ ಕಳಿಸ್ತಾನೆ, ಸೀತೆ ಬಂದು ಪ್ರತಿಜ್ಞೆ ಮಾಡಲಿ ಅಂತ ಹೇಳಿ ಕಳಿಸಿದ ಅಂತ.
ಹ್ಮ್ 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 ಓಕೆ.
ಅಂದರೆ ಇಷ್ಟು ಭಾವಪೂರ್ಣವಾದ ಸನ್ನಿವೇಶದಲ್ಲಿ ಲವಕುಶರು ಸಾಮಾನ್ಯರಾಗಿ ಬಂದು ರಾಮನ ಕಥೆಯನ್ನೇ ರಾಮನ ಮುಂದೆ ಹಾಡಿ, ತನ್ನ ಕಥೆಯಲ್ಲೇ ರಾಮ ಮೈಮರೆತು ಲೀನನಾಗಿ ಇವರು ತನ್ನ ಮಕ್ಕಳು ಅಂತ ಅಂತರಂಗ ಹೇಳಿ
ಹ್ಮ್ ಹ್ಮ್ ಹ್ಮ್
ಹೀಗೆ ಅಂತರಂಗ ಹೇಳಿದ ಮೇಲೆ ವಾಲ್ಮೀಕಿಗಳು ಇವರು ನಿನ್ನ ಮಕ್ಕಳೇ ಹೌದು ಅಂತ ಹೇಳುವ ತರಹದ ಒಂದು ಚಂದದ ಸನ್ನಿವೇಶ ವಾಸ್ತವದಲ್ಲಿದೆ. ಅದನ್ನು ಈ ಥರ ಲವಕುಶರ ಯುದ್ಧ ಅಂತ ಮಾಡಿ ಆ ರಾಮನನ್ನೇ ಸೋಲಿಸಿದ್ರು, ಇನ್ನೊಂದು ಏನೇನೋ ಕಥೆಗಳು, ರಾಮ ಮೂರ್ಛೆ ಹೋದ, ಏನೇನೋ ಬಂದು ಬಿಡುತ್ತಲ್ಲ ಅಲ್ಲಿ.
ಹ್ಮ್.
ಹಾಗೆ ತಿರುಗಿಸಿರೋ ಕಥೆ ಏನು ಚೆನ್ನಾಗಿಲ್ಲ ಅಂತಲೇ ಅನ್ಸುತ್ತೆ.